ಹಾಸ್ಟೆಲ್ನ ಅವ್ಯವಸ್ಥೆ ಕಂಡು ಈಗ ವಿದ್ಯಾರ್ಥಿಗಳೇ ಸಿಡಿದೆದ್ದಿದ್ದಾರೆ. ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಸರಿಯಾದ ರೀತಿಯಲ್ಲಿ ಊಟದ ವ್ಯವಸ್ಥೆ ಇಲ್ಲ ಅನ್ನೋದು. ಹಾಸ್ಟೆಲ್ನ ಅವ್ಯವಸ್ಥೆ ವಿರುದ್ಧ ಈಗ ವಿದ್ಯಾರ್ಥಿಗಳು ಸಿಡಿದೆದ್ದಿದ್ದಾರೆ. ಕೊಪ್ಪಳದ ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳ ಮೌನ ಪ್ರತಿಭಟನೆ ಆಗಿದೆ. ಹಿರೇಸಿಂದೋಗಿ APJ ಅಬ್ದುಲ್ ಕಲಾಂ ಹಾಸ್ಟೆಲಲ್ಲಿ ಮಾಡಿರುವಂತಹ ಪ್ರೊಟೆಸ್ಟ್ ಇದು. ವಸತಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಕೊರತೆ ಇದೆ, ಹಾಗಾಗಿ ವಿದ್ಯಾರ್ಥಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಾಲಕಿಯರು ಇರುವಂತಹ ಶಾಲೆ ಒಂದು ಕೊಠಡಿಯಲ್ಲಿ 25 ಜನ ವಿದ್ಯಾರ್ಥಿನಿಯರಿಗೆ ಇರುವಂಥದ್ದು ಅವಕಾಶ ಇದೆ. ಒಂದು ಕೊಠಡಿಯಲ್ಲಿ, ಒಂದು ರೂಮಲ್ಲಿ 25 ಜನ ಒಂದೇ ಕೊಠಡಿಯಲ್ಲಿ ಕೂತ್ಕೊಂಡು ಎಲ್ಲ ವಿದ್ಯಾರ್ಥಿಗಳು, ಅಂದರೆ ಸರಿಯಾದ ರೀತಿಯಲ್ಲಿ ಕೊಠಡಿಗಳ ವ್ಯವಸ್ಥೆ ಇಲ್ಲ, ಊಟ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ನೀರಿಲ್ಲ, ಈ ರೀತಿಯ ಸಮಸ್ಯೆ ಎದುರಾಗಿದೆ. ಅಲ್ಲಿ ಓದಲು ನಿದ್ರಿಸಲು ಜಾಗ ಇಲ್ಲ ಅಂತೇಳಿ ವಿದ್ಯಾರ್ಥಿನಿಯರು ತಮ್ಮ ಅಳಲನ್ನು ತೋಡಿಕೊಂಡಿರುವಂಥದ್ದು.
ಹೌದಾ? ಪ್ರಾಬ್ಲಮ್ ಅಂತ ನಾವು ತೆಗಿತೀವಿ. ನೋಡಿ ಸರ್, ನೀವು ಟೈಲ್ಸ್ ನೋಡಿ ಸರ್, ಈ ಮನೆ ಮಳೆ ಬಂತ ಇಲ್ಲಿ ಬರ್ರಿ ಸರ್. ಈ ರೂಮ್ ಅಷ್ಟು ಡ್ಯಾಮ್ ಮಾಡ್ದೋಗ ಸರ್. ಇಲ್ಲಿ ಆ ಮನಿ ನೀರ್ ಬರ್ತಾವ, ಫುಲ್ ನೀರು ಪೂರ ಕಾಕ ಬಿಚ್ಚಿಟ್ಟಾರ. ಇದು ಕ್ಲೀನ್ ಮಾಡಿದ್ರೆ ಒಂದ್ 5 ಜನ ಇರ್ತಾರೆ ಸರ್ ಇದ್ರಾಗ. ಕ್ಲೀನ್ ಮಾಡ ಇವು ಟ್ರಂಕ್ ಸರ್, ಹುಡ್ರಿಗಿರಾಕ ಟ್ರಂಕ್ ಒಂದ್ ದಿವ್ಸ ಕೊಟ್ಟಿಲ್ರಿ.
ನಾನು ಸೆಕೆಂಡ್ PUC student. ನಮ್ಮ ಕಾಲೇಜ್ ಹೆಸರು ಬಂದ್ಬಿಟ್ಟು ಡಾಕ್ಟರ್ APJ Abdul Kalam ಹಿರೇಸಿಂದೋಗಿ. ನಮ್ಗೆ ಫಸ್ಟ್ ಸಮಸ್ಯೆ ಏನಂದ್ರೆ ಹಾಸ್ಟೆಲಲ್ಲಿ ಇರೋಕ್ಕಾಗ್ತಿಲ್ಲ. ಅಲ್ಲಿ ನಮ್ಮ ರೂಮು ಸಣ್ಣದಾಗಿದೆ, ಅದ್ರೊಳಗನ 20 ಜನ ಇರ್ಬೇಕು ಸರ್. ಅದಿರೋದು ಸಣ್ಣ ರೂಮ್ ಸರ್, ಅದ್ರೊಳಗೆ ಅಷ್ಟು ಜನ ಇಷ್ಟು ದಿನನೂ ಅಡ್ಜಸ್ಟ್ ಮಾಡ್ಕೊಂಡಿವಿ. ಆದ್ರೆ ಇನ್ನು ಮುಂದೆ ಮಾತ್ರ ಆಗಂಗಿಲ್ಲ ಸರ್. ಇಷ್ಟು ದಿನ ಅದು ತಳ್ಕಲ್ ಕಳಿಸಿದ್ರು ಸರ್ ಒಂದು ಸ್ವಲ್ಪ ದಿನ ಸ್ಟೂಡೆಂಟ್ಸ್ನ, ಅವ್ರು ಕೂಡ ಈಗ ಇಲ್ಲಿಗೆ ಬಂದಿದ್ದಾರೆ. ಹಾಗಾಗಿ ನಮ್ಗೆ ಹಾಸ್ಟೆಲಲ್ಲಿ ಪ್ರಾಬ್ಲಮ್ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಸರಿಯಾದ ರೀತಿಯಲ್ಲಿ ಮೂಲ ಸೌಕರ್ಯ ಇಲ್ಲ ಅಂಥೇಳಿ ಪರದಾಡುವಂಥ ಪರಿಸ್ಥಿತಿ, ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಈ ಪ್ರತಿಭಟನೆ ನೋಡಿ ಅಧಿಕಾರಿಗಳು ಬಂದಿದ್ದಾರೆ, ಏನಾದರೂ ಭರವಸೆ ಕೊಡುವಂಥ ಕೆಲಸ ಆಗಿದೆಯಾ?
ಹೌದು ಹೇಮಕುಮಾರ್, ಏನಂತಂದ್ರೆ ಕೊಪ್ಪಳದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಒಂದು ಹಿರೇಸುಂದಗಿ ಗ್ರಾಮ. ಆ ಒಂದು ಹಿರೇಸುಂದಗಿ ಗ್ರಾಮದಲ್ಲಿ APJ Abdul Kalam ಒಂದು ಹೆಸರಿನಲ್ಲಿರ್ತಕ್ಕಂಥ ಒಂದು ವಸತಿ ಶಾಲೆ ಅದು. ಆ ವಸತಿ ಶಾಲೆ ಸುಮಾರು ನೂರಾರು ವಿದ್ಯಾರ್ಥಿಗಳು ಇರ್ತಕ್ಕಂಥ ಒಂದು ವಸತಿ ಶಾಲೆಯಲ್ಲಿ ಈಗ ಅಲ್ಲಿ ಕೊಠಡಿಯ ಒಂದು ಸಮಸ್ಯೆ ಈಗ ಎದ್ದು ಕಾಣ್ತಕ್ಕಂಥದ್ದು. ಈ ಪ್ರಸಕ್ತ ವರ್ಷದ ಸಾಲಿನಲ್ಲಿ ಬಟ್ ಈಗಾಗಲೇ ಸುಮಾರು ನೂರಾರು ವಿದ್ಯಾರ್ಥಿಗಳಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಟ್ ಏನಪ್ಪಾ ಓದ್ಕೊಳ್ಳೋದಕ್ಕಾಗಿರ್ಬೋದು, ಅಲ್ಲಿರ್ತಕ್ಕಂಥ ವಾಸಕ್ಕಾಗಿರ್ಬೋದು, ರಾತ್ರಿ ಟೈಮ್ನಲ್ಲಿ ಮಲ್ಕೋಬೇಕಾದ್ರೂ ಕೂಡ ಆ ಒಂದು ರೂಮಿನ ಒಂದು ಸಾಲ್ಟೇಜ್ ಎದ್ದು ಕಾಣತಕ್ಕಂಥದ್ದು. ಸುಮಾರು ಒಂದೇ ಒಂದು ಕೊಠಡಿಯಲ್ಲಿ ಸುಮಾರು 10 ಜನ ವಿದ್ಯಾರ್ಥಿಗಳಿರ್ತಕ್ಕಂಥ ಒಂದು ರೂಮ್ಗೆ ಸುಮಾರು 20ರಿಂದ 25 ಜನ ವಿದ್ಯಾರ್ಥಿಗಳನ್ನ ಈಗ ಹಾಕಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಕುಂತ್ಕೊಂಡು ಓದೋದಕ್ಕೂ ಸಮಸ್ಯೆ ಆಗ್ತದೆ ನಮ್ಗೆ. ಆಮೇಲೆ ರಾತ್ರಿ ಟೈಮಲ್ಲಿ ಕೂಡ ನಮ್ಗೆ ಮಲ್ಕೊಳ್ಳೋದಕ್ಕೂ ಬಹಳಷ್ಟು ಸಮಸ್ಯೆ ಆಗ್ತದೆ. ಹೊರಗಡೆ ಹೋಗಿ ಮಲ್ಕೊಂಡ್ರಪ್ಪ ಅಂದ್ರೆ ಬಟ್ ಸುತ್ತಮುತ್ತ ಒಂದು ಗಿಡಗಳು ಇರೋದ್ರಿಂದಾಗಿ ವಿಷ ಜಂತುಗಳು ಒಂದು ಹಾವಳಿ ಆಗ್ತದೆ. ಬಟ್ ಯಾವಾದ್ರೂ ಹುಳು ಕೂಡ ಬಂದು ಹಾವುಗಳು ಬರ್ತಾವ ಅಂತಕ್ಕಂಥ ಒಂದು ಅಳಲು ಅವರ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಒಂದು ಸೊಳ್ಳೆಗಳ ಒಂದು ಕಾಟ. ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾ ಇದ್ರು ಕೂಡ ಸುಮಾರು ಇಲ್ಲಿವರೆಗೂ ನಾವು ಸಹಿಸ್ಕೊಂಡು ಬಂದಿದ್ದೀವಿ. ಬಟ್ ಈಗಾಗಲೇ ಯಾವುದೇ ಕಾರಣಕ್ಕೂ ನಮಗೆ ಒಂದು ಶಿಕ್ಷಣಕ್ಕೆ ಬಹಳಷ್ಟು ಕೊರತೆ ಆಗ್ತದೆ, ನಮಗೆ ಓದೋಕ್ಕಾಗುತ್ತಿಲ್ಲ, ನಿದ್ರಿಸೋಕ್ಕಾಗ್ತಿಲ್ಲ ಅಂತ ಹೇಳಿ ಈಗ ವಿದ್ಯಾರ್ಥಿಗಳು ಒಂದು ಅಳಲು ತೊಡ್ಕೊಳ್ಳುವಂತ ಕೆಲಸ ಈಗ ನಾನು ನಡ್ತಕ್ಕಂಥದ್ದು. ಎಲ್ಲಾ ವಿದ್ಯಾರ್ಥಿಗಳು ತರಗತಿಗಳನ್ನ ಬಹಿಷ್ಕರಿಸಿ ಈಗ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಸ್ಥಳಕ್ಕೆ ಅಧಿಕಾರಿಗಳು ಬರ್ಬೇಕಂತ ಹೇಳಿ ಪಟ್ಟು ಹಿಡಿದಿರ್ತಕ್ಕಂಥದ್ದು. ಸಂಬಂಧಪಟ್ಟಿರ್ತಕ್ಕಂಥ ಅಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಲ್ ಆಗಿರ್ಬೋದು, ಆಮೇಲೆ ವಾರ್ಡನ್ಗಳು ಆ ಒಂದು ವಿದ್ಯಾರ್ಥಿಗಳಿಗೆ ಸಮಾಧಾನ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ತದನಂತರ ತಡವಾಗಿ ಕೆಲವೊಂದಿಷ್ಟು ಅಧಿಕಾರಿಗಳು ಕೂಡ ಒಂದು ಭೇಟಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ.
Okay
ಹೀಗಾಗಿ ಅಲ್ಲಿ ಭೇಟಿ ಕೊಟ್ಟು ಆ ವಿದ್ಯಾರ್ಥಿಗಳಿಗೆ ಮನವೊಲಿಸುವಂತ ಒಂದು ಕೆಲಸವನ್ನ ಮಾಡಿದ್ರೆ ಆದಷ್ಟು ಬೇಗ ಅದೇನು ಸಮಸ್ಯೆ ಸಮಸ್ಯೆವನ್ನ ನೀಗಿಸುವಂತ ಒಂದು ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಈಗ ಭರವಸೆ ಕೊಟ್ಟಿದ್ದರಿಂದಾಗಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆದುಕೊಂಡಿದ್ದಾರೆ ಅಂತಂದು ಹೇಳಲಾಗ್ತದೆ.
okay okay yes okay okay thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Hemakumar.
ಹೇಳಾರಲ್ಲ, ಕೇಳಾರಲ್ಲ ಸರ್. ಈ ಸುತ್ತ ರೂಮ್ ಸರ್, ಇಲ್ಲಿ 25 ಜನ ಅದಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee.